ಮೆಂಬರ್ಸು ಎಲ್ಲರೂ ಆಶೀರ್ವಾದದಿಂದ ಭಗವಂತ ಅವ್ರಿಗೆ ಇನ್ನ ಈ ಗ್ರಾಮ ಪಂಚಾಯತಿನ ಹೆಚ್ಚಿನ ಮಟ್ಟಕ್ಕೆ ತಗೊಂಡೋಗುವಂತ ಶಕ್ತಿ ಕೊಡ್ಲಿ.
ನಮ್ಗೆ ಒಟ್ಟುಗೂಡಿ ನಮ್ಮನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ನಾವು ಕೃತಜ್ಞತೆಯಾಗಿ ನಾವು ಭಾಗಿಯಾಗಿರ್ತೀವಿ.
ಎಲ್ಲ ಗ್ರಾಮಸ್ಥರು ಕುಂಬಳಗೋಡನ ಪಂಚಾಯಿತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರುವಂತ ನರಸಿಂಹಣ್ಣನವರೇ ಹಾಗೂ ಪಂಚಾಯಿತಿ ಎಲ್ಲ ಸದಸ್ಯರು ಕೂಡ ಆಶೀರ್ವಾದವನ್ನು ಮಾಡಿ ಅಧ್ಯಕ್ಷರು ಆಗೋದು ಈಜಿ, ಆದ್ಮೇಲೆ ಕೂಡ ಭಗವಂತ ಅವ್ರಿಗೆ ಎಲ್ರನ್ನೂ ಸಹಿಸ್ಕೊಂಡು ಜೊತೆಲಿ ಹೋಗುವಂತ ಶಕ್ತಿ ಕೊಡ್ಲಿ. ಯಾಕೆಂದ್ರೆ ಅವ್ರು ಇಲ್ಲೇ ಸ್ಥಳೀಯರಾಗಿರೋದ್ರಿಂದ, ಎಲ್ಲರ ಹತ್ರ ವಿಶ್ವಾಸವಾಗಿರೋದ್ರಿಂದ, ಅವರ ಜನಪ್ರಿಯ ಶಾಸಕರು ಆಶೀರ್ವಾದದಿಂದ ಎಲ್ಲರೂ ಮೆಂಬರ್ಸು ಎಲ್ಲರೂ ಆಶೀರ್ವಾದದಿಂದ ಭಗವಂತ ಅವ್ರಿಗೆ ಇನ್ನ ಈ ಗ್ರಾಮ ಪಂಚಾಯತಿನ ಹೆಚ್ಚಿನ ಮಟ್ಟಕ್ಕೆ ತಗೊಂಡೋಗುವಂತ ಶಕ್ತಿ ಕೊಡ್ಲಿ. ಏನೇನು ಅಭಿವೃದ್ಧಿ ಪೆಂಡಿಂಗ್ ಇದೆ ಅಂಥದನ್ನ ಜನಪ್ರಿಯ ಶಾಸಕರ ಹತ್ರ ಹೋಗಿ ನಮ್ಗೆ ಆಗ್ಲೇಬೇಕು. ಯಾಕೆಂದ್ರೆ ಅವಕಾಶ ಕಮ್ಮಿ ಇರೋದ್ರಿಂದ ನಮ್ಮ ಅವಧಿಯಲ್ಲಿ ಏನ್ ಕೆಲಸ ಮಾಡಿದೀವಿ ಅನ್ನೋದೇ ಉಳಿಯೋದು. ಹಾಗಾಗಿ ಶಾಸಕರು ಆಶೀರ್ವಾದ ತಗೊಂಡು ಏನು ಉಳಿದಿದೆ ಕೆಲಸ, ಯಾವ್ದು ಅರ್ಜೆಂಟ್ ಆಗ್ಬೇಕು ಆ ಕೆಲಸವನ್ನ ಭಗವಂತ ಆದಷ್ಟು ನೆರವೇರಿಸ್ಕೊಡ್ಲಿ ಅಂತ ಹೇಳಿ ಇವತ್ತು ಶುಭ ಕೋರಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಆಲ್ರೆಡಿ ಎಲ್ಲ ಆಗಿದೆ. ನಮ್ಮ ಶಾಸಕರನ್ನ ಒಂದು ಹಂತ ಎಲ್ಲ ಕೆಲಸ ಕಾರ್ಯಗಳು ಮುಗ್ದಿವೆ. ಇನ್ನೇನಂತ ನಮ್ಮ ಮೇಜರ್ ಯಾವುದೂ ಇಲ್ಲ. ಸಣ್ಣ ಪುಟ್ಟ ಕೆಲಸ ಅದನ್ನ ನಮ್ಮ ಅವಧಿಲಿ ಮುಗಿಸ್ತೀವಿ ಅಂತ ಹೇಳ್ತೀವಿ.
ಏನೆಲ್ಲ ಯೋಜನೆಗಳಿದೆ ತಾವು ಆದ್ಯತೆ
ಯೋಜನೆ ಎಲ್ಲ ಐತೆ, ಕುಡಿಯೋ ನೀರು ದೇವಿ ಎಲ್ಲ ಆಲ್ರೆಡಿ ನಮ್ಮಲ್ಲಿ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ನಮ್ಮ ಶಾಸಕರು ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಮುಗಿಸಿದ್ದಾರೆ. ಏನಿದೆ ಬೇರೆ ಏನಾದ್ರು ಬಂದ್ರೆ ಮಾತ್ರ ಮಾಡ್ಬೇಕಷ್ಟೇ, ಅಷ್ಟು ಕೆಲಸ ನಮ್ಮಲ್ಲಿ ಆಗಿದೆ.
ಈ ಒಂದು ಸ್ಥಾನಮಾನ ಸಿಕ್ಕಿದ್ದಕ್ಕೆ ನಿಮ್ಮ ನಾಯಕರಿಗೆಲ್ಲ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮ ಶಾಸಕರಿಂದಾನೇ ಅದು. ನಮ್ಮ ಎಲ್ಲ ಸದಸ್ಯರು ನಮ್ಗೆ ಒಟ್ಟುಗೂಡಿ ನಮ್ಮನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ನಾವು ಕೃತಜ್ಞತೆಯಾಗಿ ನಾವು ಭಾಗಿಯಾಗಿರ್ತೀವಿ.
ಎಲ್ಲ ಗ್ರಾಮಸ್ಥರು ಎಲ್ಲ.